ಹೊಂದಿರುವಂತಹ ತಕ್ಷಕನ ಮೇಲೆ ಸೇಡು ತೀರಿಸಿಕೊಳ್ಬೇಕು, ಆ ನಾಗದ ಕುಲವನ್ನೇ ನಾನು ನಾಶ ಮಾಡಬೇಕು ಎನ್ನುವುದಾಗಿ ಸರ್ಪಯಜ್ಞವನ್ನ ಮಾಡಿ ಆ ಸರ್ಪ ಆ ಯಜ್ಞದಲ್ಲಿ ಎಲ್ಲಾ ನಾಗದೇವತೆಗಳ ಕರೆದು ಆಹುತಿಯನ್ನ ಕೊಟ್ಟು ನಾಶವನ್ನ ಮಾಡ್ತಾ ಇರ್ತಾನೆ. ಹೀಗೆ ಎಷ್ಟೋ ಕುಲದ ಸರ್ಪಗಳು ಹತವಾಗಿ ಹೋಗ್ಬಿಡತ್ತೆ ಯಜ್ಞಕುಂಡದಲ್ಲಿ ಬಿದ್ದು. ಆಗ ಒಬ್ಬ ಆಸ್ತಿಕ ಎನ್ನುವಂತ ಋಷಿ ಬಂದು ಜನಮೇಜಯ ರಾಜನಲ್ಲಿ ಹೇಳ್ತಾನೆ, ಸಾಕು, ಈಗ ನೀನು ನಿನ್ನ ದ್ವೇಷ ಅನ್ನುವಂತಹದ್ದು ತೀರಿದೆ, ಈಗ ಮುಗಿದಿದೆ, ಇನ್ನಾದ್ರೂ ಉಳಿದಿರುವಂತಹ ಎಂಟು ಕುಲ ಒಂಬತ್ತು ನಾಗ ಸರ್ಪಾದಿ ಅಷ್ಟಕುಲ ನವನಾಗಗಳನ್ನ ಉಳಿಸು. ಯಾಕೆಂದ್ರೆ ಅಷ್ಟನ್ನು ನೀನು ಹತ ಮಾಡಿಬಿಟ್ರೆ ಭೂಮಿಯ ಸಮತೋಲನ ತಪ್ಪೋಗ್ಬಿಡತ್ತೆ. ಭೂಮಿಗೆ ಅವಶ್ಯಕವಾಗಿ ಮನುಷ್ಯರಿಗೆ ಅವಶ್ಯಕವಾಗಿ ಬೇಕಾಗಿರುವಂತಹದ್ದು ನಾಗದೇವತೆಗಳು ಎನ್ನುವುದಾಗಿ ಅಲ್ಲಿ ಆ ಸರ್ಪದ ಯಜ್ಞವನ್ನ ನಿಲ್ಲಿಸ್ತಾನೆ. ಆಗ ಅಲ್ಲಿ ಸರ್ಪ ಯಜ್ಞವನ್ನ ಪರಿಪೂರ್ಣವಾದಾಗ ಎಪ್ಪತ್ತಾರು ನಾಗಗಳು ಹತವಾಗಿದ್ದು ಬಿಟ್ಟಿರುತ್ತೆ. ಹಾಗಾಗಿ ಮೊದಲನೇದಾಗಿ ಆ ಹತವಾಗಿರುವಂತಹ ನಾಗನಿಗೆ ಬಲಿ, ಹಾಗೆ ಉಳಿದಿರುವಂತಹ ನವನಾಗಗಳಿಗೆ ಬಲಿಯನ್ನ ಕೊಟ್ಟು ಯಾವುದೇ ವಿಧದಲ್ಲಿ ಈ ಸರ್ಪದೋಷ ಅಂತಂದ್ರೆ ನಮ್ಮ ಲೆಕ್ಕದಲ್ಲಿ ಏನಿದ್ರೆ ನಾವು ನೇರವಾಗಿ ಸರ್ಪದ ಕುಲಕ್ಕ ಅಥವಾ ಸರ್ಪಕ್ಕ ತೊಂದರೆ ಮಾಡಿದ್ರೆ ಮಾತ್ರ ನಮ್ಗೆ ಸರ್ಪದೋಷ ಬರುತ್ತೆ, ಇಲ್ಲ ಅಂದ್ರೆ ಸರ್ಪದೋಷ ಬರೋದಿಲ್ಲ ಅನ್ನುವಂತ ಕಲ್ಪನೆ ನಮ್ಮಲ್ಲಿದೆ. ಆದ್ರೆ ಸರ್ಪದೋಷ ಅನ್ನುವಂಥದ್ದು ಹೇಗ್ ಬರುತ್ತೆ ಅಂತಂದ್ರೆ ನಾವು ಮಾಡಿರೋ ಒಂದೊಂದು ಚಿಕ್ಕದಾದಂತಹ ಪಾಪಗಳು ಕೊನೆಯಲ್ಲಿ ಎಲ್ಲೋಗಿ ಸೇರತ್ತೆ ಅಂದ್ರೆ ಸರ್ಪದೋಷಕ್ಕೆ ಹೋಗಿ ಸೇರತ್ತಂತೆ. ಯಾವ ವಿಧವಾದಂತಹ ಪಾಪಗಳು ಅಂತಂದ್ರೆ ದೇವತಾ ಪೂಜೆಯನ್ನು ನಾವೇನಾದ್ರು ಅವಹೇಳನೆ ಮಾಡಿದ್ದಿದ್ರೆ ಅಥವಾ ನೆಗ್ಲೆಕ್ಟ್ ಮಾಡಿದ್ದಿದ್ರೆ, ಹಾಗೆ ತಿರಸ್ಕರಿಸಿದಿದ್ರೆ, ಗುರುನಿಂದನೇ ಗುರುಕೋಪ ಗುರು ಶಾಪಾದಿಗಳು ಬಂದಿದ್ರೆ, ಬ್ರಾಹ್ಮಣನಿಂದನೇ ಬ್ರಾಹ್ಮಣ ಕೋಪ ಬ್ರಾಹ್ಮಣ ಶಾಪ ಬಂದಿದ್ರೆ, ಸ್ತ್ರೀನಿಂದನೇ ಸ್ತ್ರೀ ಕೋಪ ಸ್ತ್ರೀ ಶಾಪಾದಿಗಳು ಬಂದಿದ್ರೆ ಅದು ಎಲ್ಲಿ ಹೋಗತ್ತೆ ಅಂದ್ರೆ ಸರ್ಪದೋಷಕ್ಕೆ ಹೋಗತ್ತಂತೆ. ಅನ್ನನಿಂದನೇ ಅನ್ನವನ್ನ ದೂರ ಮಾಡಿದ್ದಿದ್ರೆ, ಇನ್ನೊಬ್ಬರ ಅನ್ನವನ್ನ ಕಸಿದಿದ್ರೆ, ಇನ್ನೊಬ್ಬರ ಅನ್ನಕ್ಕೆ ವಿಷವನ್ನ ಸಂಯೋಜನೆ ಮಾಡಿದ್ದಿದ್ರೆ ನಾಗದೋಷಕ್ಕೆ ಹೋಗತ್ತಂತೆ. ದೇವತಾ ವೃಕ್ಷವಾದಂತಹ ಅಶ್ವತ್ಥ, ಹಾಗೆ ಅತ್ತಿ, ಬಿಲ್ವದ ಮರ, ಹಾಗೆ ಬೇವಿನ ಮರ, ಇದನ್ನ ಕಡಿದು ನಾವು ಬಳಸಿದ್ದಿದ್ರೆ ಅಥವಾ ಅದನ್ನು ಮಾರಿ ಸಂಪಾದನೆ ಏನಾದ್ರೂ ಮಾಡಿದ್ದಿದ್ರೆ ಅದು ನಾಗದೋಷಕ್ಕೆ ಹೋಗತ್ತಂತೆ.
ಬೇರೆಯವ್ರ ದಾರಿ ಬಿಡಿ, ಕಸ ನಿಂತ್ಕೊಂಡ್ಬಿಟ್ಟೆ.
ಕೆಟ್ಟದಾಗಿ ಮಾತಾಡಿದ್ದಿದ್ರೆ, ಕೆಟ್ಟದನ್ನ ನೋಡಿದ್ದಿದ್ರೆ, ಕೆಟ್ಟದನ್ನ ಆಡಿದ್ದಿದ್ರೆ, ಕೇಳಿದ್ದಿದ್ರೆ, ನಮ್ಮ ನಡೆನುಡಿಯಿಂದ ಇನ್ನೊಬ್ಬರಿಗೆ ಬೇಜಾರಾಗಿದ್ದಿದ್ರೆ, ಹಾಗೆ ಯಾವುದೇ ವಿಧದಲ್ಲಿ ಗೋಮಹಿಷಾದಿ ಹಸು ಕರುಗಳನ್ನ ಹೊಡೆದು ಹಿಂಸಿದ ಹಿಂಸಿಸಿದ್ರೆ ಇದು ಎಲ್ಲವೂ ಎಲ್ಲೋಗತ್ತೆ ಅಂದ್ರೆ ನಾಗದೋಷಾದಿಗಳಿಗೆ ಹೋಗತ್ತಂತೆ.
ನನ್ನ ತೊಂದರೆ ಕಮ್ಮಿ. ಕೈ ಹಿಡಿಯಮ್ಮ, ಕೈ ಹಿಡಿಯಮ್ಮ.
ತಿನ್ನಬಾರದನ್ನ ತಿಂದಿದ್ದಿದ್ರೆ, ಕುಡಿಯಬಾರದನ್ನ ಕುಡಿದಿದ್ದಿದ್ರೆ ನಾಗದೋಷಕ್ಕೆ ಹೋಗತ್ತಂತೆ.
ಯಾವ್ದಾದ್ರು ಹಾಕೋ ಕೂತ್ಕೊಂಡು ಬೇರೆಯವ್ರು ಕಾಣಿಸ್ತಾ
ಹಾಗೆ
ಏ ಸುಮ್ಮನೆ ನಿಮ್ಗೆ ಅರ್ಥ ಆಗಲ್ವಾ?
ಇರ್ತಾರೆ.
ಹಾಗೆ ಸರ್ಪ ಹೋಗುವಂತಹ ದಾರಿಯನ್ನ ಹಾಳು ಮಾಡಿದ್ದಿದ್ರೆ, ಸರ್ಪ ಇರುವಂತಹ ಜಾಗವನ್ನ ನಾವು ಬಳಸಿದ್ದಿದ್ರೆ, ಸರ್ಪದ ಹುತ್ತವನ್ನ ಒಡೆದಿದ್ದಿದ್ರೆ, ಸರ್ಪದ ವಿಷ ಸಂಗ್ರಹಣೆಯನ್ನ ನಾವು ಮಾಡಿ ಮಾರಾಟ ಮಾಡಿ ಜೀವಿಸಿದಿದ್ರೆ, ಹಾಗೆ ಯಾರಾದ್ರೂ ಸರ್ಪದ ಕುಲಕ್ಕೆ ತೊಂದರೆಯನ್ನು ಕೊಡ್ತಾ ಇದ್ರೆ ಅದನ್ನ ನೋಡಿದ್ದಿದ್ರೆ, ಕೇಳಿದಿದ್ರು ಸಹಿತ ಎಲ್ಲಿ ಬರುತ್ತಂತೆ ಅಂದ್ರೆ ಸರ್ಪದೋಷಾದಿಗಳಿಗೆ ಬಂದು ನಿಲ್ಲತ್ತಂತೆ.
ನಿಲ್ಲಂತ ಕೊಡ್ತೀವಿ ಮಾತಾಡ್ಕೊಂಡು ಬಂದಿದ್ದೇನೆ.
ಹಾಗಾಗಿ ಯಾವುದೇ ವಿಧವಾದಂತಹ ಹಾಗೆ ಸಂಕಲ್ಪದಲ್ಲಿ ಹೇಳ್ತಾರೆ, ಜನ್ಮ ಜನ್ಮಾಂತರೇಶು ಬಾಲ್ಯ ಕೌಮಾರ ಯೌವನ ವಾರ್ಧಕ್ಯೇಷು ಜಾಗ್ರತ್ ಸ್ವಪ್ನ ಸುಷುಪ್ತ್ಯಾದಿ ಅವಸ್ಥಾಸು.
చెప్పాను
ನಾವು ಚಿಕ್ಕವರಿದ್ದಾಗ ಹೇಳ್ಬಿಡ್ತೇವೆ, ಮಕ್ಕಳು ಚಿಕ್ಕವ್ರು ತಪ್ಪು ಮಾಡಿದ್ರೆ ಏನೂ ದೋಷ ಇಲ್ಲ ಅನ್ನುವಂತಹದ್ದು.
ಏ
ಚಿಕ್ಕವರು ಮಾಡಿದ್ರೆ ದೋಷ ಇಲ್ಲ ಅಂತ, ದೋಷ ಇಲ್ಲ ಅನ್ನುವುದಂತದ್ದಲ್ಲ, ಯಾರೇ ತಪ್ಪು ಮಾಡೋದು ತಪ್ಪು ತಪ್ಪೇನೆ, ಆದ್ರೆ ಪರಿಹಾರ ಅನ್ನುವಂಥದ್ದಿದೆ. ಯಾವ ಮನುಷ್ಯ ತಿಳಿಯದೆ ಮಾಡ್ತಾನೋ ಅದಕ್ಕೊಂದು ಪರಿಹಾರವಿದೆ, ತಿಳಿದು ಮಾಡಿದ್ರೆ ಅದಕ್ಕೆ ಪರಿಹಾರ ಇಲ್ಲ ಅನ್ನುವಂಥದ್ದು. ಹಾಗಾಗಿ ದೇವತಾ ಪೂಜೆಯಲ್ಲಿ ನಾವು ಆದಷ್ಟು ಶ್ರದ್ಧಾ ಭಕ್ತಿಯಿಂದ ಪಾಲ್ಗೊಂಡು ತಪ್ಪುಗಳನ್ನು ಆಗದೇ ಇರುವಂತ, ಆ ಸಮಯದಲ್ಲಾದ್ರೂ ತಪ್ಪುಗಳನ್ನು ಆಗದೇ ಇರುವಂತಹ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕಂತೆ. ಇದಕ್ಕೂ ಒಂದು ಉದಾಹರಣೆಯನ್ನು ಹೇಳ್ತಾರೆ. ಒಬ್ಬ ಮಹಾರಾಜ ಇದ್ದಂತೆ, ಅವನು ತುಂಬಾ ಪಾಪಗಳನ್ನ ಮಾಡ್ದ. ಕೊನೆಯಲ್ಲಿ ಅವನಿಗೆ ಏನಾಯ್ತು ಅಂದ್ರೆ ರಿಯಲೈಸ್ ಆಯ್ತು, ಇಲ್ಲ ನಾನು ತುಂಬಾ ಪಾಪವನ್ನ ಮಾಡ್ಬಿಟ್ಟಿದ್ದೇನೆ, ಇದಕ್ಕೊಂದು ಏನಾದ್ರೂ ಪ್ರಾಯಶ್ಚಿತ್ತ ಮಾಡ್ಬೇಕಲ್ವಾ, ಇಲ್ಲ ಅಂತಂದ್ರೆ ಮುಂದಿನ ಜನ್ಮದಲ್ಲಿ ನನಗೆ ಏನಾಗ್ಬಿಡುತ್ತೆ ಅಥವಾ ನನಗೆ ಏನು ಕಷ್ಟಗಳು ಬರುತ್ತೋ ಗೊತ್ತಿಲ್ಲ, ಹಾಗಾಗಿ ಪಾಪವನ್ನ ಪರಿಹಾರ ಮಾಡ್ಕೊಳ್ಬೇಕು ಅಂತ ಕಾಶಿಗೆ ಹೋಗ್ತಾನೆ. ಕಾಶಿಯಲ್ಲಿ ಆ ಪುರೋಹಿತರ ಪಂಡಿತರನ್ನ ಕಂಡು ತನ್ನ ಪಾಪಗಳನ್ನೆಲ್ಲ ಹೇಳಿ ನನಗಿದಕ್ಕೊಂದು ಪರಿಹಾರ ಮಾಡಿಕೊಡಿ. ಆಯ್ತು, ಎಷ್ಟೋ ದಿನಗಳ ತಿಂಗಳುಗಳ ನಂತರ ಅದರಲ್ಲಿ ಆ ಪ್ರತಿನಿತ್ಯ ದೇವತಾ ಪೂಜಾದಿಗಳು ನಡೀತಾ ಇರುತ್ತೆ ಅವನಿಗೋಸ್ಕರವಾಗಿ. ಇನ್ನು ಕೊನೆಯಲ್ಲಿ ಎಲ್ಲವನ್ನ ಮಾಡಿ ಗಂಗೆಯಲ್ಲಿ ಬಿಡಬೇಕು. ನಾವು ಪೂಜೆ ಎಲ್ಲ ಮುಗಿದ ಮೇಲೆ ಪರಮೇಶ್ವರ ಪ್ರಿಯತಾಮ್ ಅಂತ ಹೇಳಿ ನಾವು ಹೇಗೆ ನೀರು ಬಿಡ್ತೇವೋ ಹಾಗೆ ಇದನ್ನೆಲ್ಲ ಪೂಜೆ ಸಮರ್ಪಣೆ ಮಾಡಿ ಗಂಗೆ ತನ್ನ ಪಾಪಗಳನ್ನು ತೊಳೆಯುವಂತವಳು ನಮಗೆಲ್ಲ ಗೊತ್ತಿದೆ. ಗಂಗೆಯಲ್ಲಿ ನೀರು ಬಿಡಬೇಕು. ಭಟ್ರ ಮಂತ್ರ ಹೇಳ್ತಾ ಇದ್ದಾರೆ, ಇವನ್ನೇನ್ ನೀರು ಬಿಡಬೇಕು. ಆ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ ಎದುರುಗಡೆ ಎರಡು ಜನ ಹೆಣ್ಣು ಮಕ್ಕಳು ನೀರನ್ನ ಗಂಗೆಯಿಂದ ನೀರನ್ನ ತೆಗೆದುಕೊಂಡು ಹೋಗೋದಕ್ಕೆ ಬಂದಿದ್ರಂತೆ. ಅವರು ಬಗ್ಗಿ ತೆಗಿತಾ ಇರಬೇಕಾಗ ಅವರ ಸೆರಗು ಜಾರಿತ್ತು. ಈ ರಾಜ ಅದನ್ನು ನೋಡದ್ನಂತೆ. ಆಗ ಪುರೋಹಿತರು ಹೇಳಿದ್ರಂತೆ, ಇಲ್ಲಿಯ ತನಕ ಮಾಡಿರುವ ಪಾಪ ಪರಿಹಾರವಾಯಿತು, ಈಗ ಮಾಡಿರುವ ಪಾಪ ಇದೆಯಲ್ವಾ ಇದು ನಿನ್ನ ಜನ್ಮ ಜನ್ಮಾಂತರಕ್ಕೂ ಬರುತ್ತೆ, ಇದನ್ನ ಪರಿಹಾರ ಮಾಡೋದಕ್ಕೆ ಯಾರತ್ತೂ ಸಾಧ್ಯ ಇಲ್ಲ ಅನ್ನುವಂಥದ್ದು. ಅಂದ್ರೆ ಅರ್ಥ ಮಾಡಿ, ಬೆಳಗಿನಿಂದ ಸಾಯಂಕಾಲ ತನಕ ಪೂಜೆಯನ್ನ ಮಾಡಿ, ಪೂಜೆ ಕೊನೆಯಲ್ಲಿ ನಾವೇನಾದ್ರೂ ಒಂದು ಸಣ್ಣ ತಪ್ಪು ಮಾಡಿದ್ರೆ ಅಲ್ಲಿಂದ ಇಲ್ಲಿ ತನಕ ಮಾಡಿರೋ ಪೂಜೆ ಒಂದಂಶದ ಫಲವೂ ನಮ್ಗೆ ಸಿಗೋದಿಲ್ಲ. ಹಾಗಾಗಿ ಅದಕ್ಕೆ ಪ್ರಾಯಶ್ಚಿತ್ತ ಅನ್ನುವಂತಹದ್ದರ ಅರ್ಥ ಏನು ಅಂತಂದ್ರೆ ನಾವು ಮಾಡಿರುವ ಪಾಪಕರ್ಮವನ್ನ ಕಳೆದು ನಮಗೆ ಒಳ್ಳೆಯದನ್ನ ಪಡೆಯುವಂತ ಒಂದು ಮಾರ್ಗ. ಈಗ ನಾಗದೋಷಾದಿಗಳ ನಿವೃತ್ತಿಯನ್ನು ಮಾಡಿ ವಿಶೇಷವಾದಂತಹ ದಿನ ಇವತ್ತಿನ ದಿನ, ಅಂತಹ ಸುಬ್ರಹ್ಮಣ್ಯನ ಆರಾಧನಾ ದಿನದಲ್ಲಿ ನಾವು ಆಶ್ಲೇಷ ಬಲಿಯನ್ನ ಸಾರ್ವಜನಿಕವಾಗಿ ಆಚರಣೆಯನ್ನ ಈ ಒಂದು ದೇವಾಲಯದಲ್ಲಿ ಮಾಡಿಕೊಳ್ಳುತ್ತಾ ಇದ್ದೇವೆ. ಯೋಗ ಮತ್ತೆ ಭಾಗ್ಯ ಅನ್ನುವಂತಹದ್ದು ವೈಯಕ್ತಿಕವಾಗಿ ಮಾಡಿಕೊಳ್ಳುವುದಕ್ಕೆ ನಮ್ಮಲ್ಲಿ ಶಕ್ತಿ ಇಲ್ಲದೆ ಇದ್ದರೂ ಇದೊಂದು ನಮಗೊಂದು ಅವಕಾಶ. ಅಲ್ಪ ಸ್ವಲ್ಪವಾಗಿ ನಾವು, ಯಾಕೆಂದ್ರೆ ಹತ್ತು ಜನ ಸೇರಿದ್ರೆ ಆ ಕಾರ್ಯ ಅನ್ನುವಂಥದ್ದು ತುಂಬಾ ಚೆನ್ನಾಗಾಗತ್ತೆ. ಒಬ್ಬನೇ ಮಾಡುವುದು ಪರಿಶ್ರಮವಾದ್ರೆ ಹತ್ತು ಜನವಾದ್ರೆ ಸುಲಭವಾಗಿ ಆಗುತ್ತೆ. ಅಂತಹ ಒಂದು ಕಾರ್ಯವನ್ನ ಈ ದೇವಾಲಯದಲ್ಲಿ ನಾವು ಇವತ್ತಿನ ದಿನ ಆಚರಣೆಯನ್ನು ಮಾಡಿಕೊಳ್ತಾ ಇದ್ದೇವೆ. ಅದಕ್ಕೋಸ್ಕರವಾಗಿ ಆ ನಾಗ ಯಂತ್ರವನ್ನ ರಚನೆಯನ್ನ ಮಾಡಿದ್ದೇವೆ. ಆ ಮಾಡಿರುವಂತಹ ಪೂಜೆಯಲ್ಲಿ, ಮಾಡುವಂತಹ ಪೂಜೆಯಲ್ಲಿ ನಾಗನ ಅನುಗ್ರಹ ಇರುವಂತಹದ್ದಾಗಬೇಕು. ನಾಗ ಬಂದು ನಮ್ಮ ಸೇವೆಯನ್ನ ಸ್ವೀಕಾರವನ್ನ ಮಾಡಬೇಕು. ಅದಕ್ಕೋಸ್ಕರವಾಗಿ ನಾವೆಲ್ಲ ಕಟಿಬದ್ಧರಾಗಿ ಅವನನ್ನ ಕರೀತಾ ಇದ್ದೇವೆ. ದೇವರನ್ನ ಕರಿಬೇಕು ಅಂತಂದ್ರೆ ಸುಮ್ಮನೆ ಬರೀ ಕೈಲಿ ಬಾ ಅಂತಂದ್ರೆ ಬರೋದಿಲ್ಲ ಅವನು. ಶ್ರದ್ಧಾಭಕ್ತಿಯಿಂದ ಫಲತಾಂಬೂಲಾದಿಯನ್ನು ಹಿಡ್ಕೊಂಡು ಯಂತ್ರ ರಚನೆಯನ್ನು ಮಾಡಿದ್ದೇವೆ. ಈ ಯಂತ್ರದಲ್ಲಿ ಬಂದು ಕುಳಿತು ನಾವು ಮಾಡುವ ಸೇವೆಯನ್ನು ಸ್ವೀಕಾರವನ್ನ ಮಾಡಿ ನಮಗೆ ಅಥವಾ ನಮ್ಮ ಈ ಒಂದು ಆಲಯಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಯಾರಿಗೆ ಆ ಸರ್ಪದೋಷಾದಿಗಳಿದೆ ಅದೆಲ್ಲ ನಿವೃತ್ತಿಯನ್ನು ಮಾಡಿ ಅವರ ಜೀವನ ಸುಖಮಯವಾಗಿರುವಂತೆ ಸರಿಯಾದಂತಹ ಮಾರ್ಗದಲ್ಲಿ ನಡೆಸಿಕೊಂಡು ಹೋಗುವಂತೆ ಈ ದೇವಾಲಯದಲ್ಲಿ ಆ ಧಾರ್ಮಿಕ ವೈದಿಕ ಕಾರ್ಯಗಳು ಸರಿಯಾದಂತಹ ರೀತಿಯಲ್ಲಿ ನಡೆಸಿಕೊಂಡು ಎಲ್ಲರಿಗೂ ಸಹ ಒಳ್ಳೆಯದಾಗುವಂತಹ ರೀತಿಯಲ್ಲಿ ಶ್ರೇಯಸ್ಸು ಅಭಿವೃದ್ಧಿ ಆಗುವಂತಹ ರೀತಿಯಲ್ಲಿ ಆ ನಾಗ ಅನುಗ್ರಹವನ್ನ ಮಾಡಲಿ ಅಂತ ಎಲ್ಲರೂ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಉತ್ತಪ್ತೋಜ್ವಲ ಕಾಂಚನೇನ ರಜತಂ ತುಂಗಂ ರತ್ನಂ ಶುದ್ಧಸ್ಫಾಟಿಕಭಿತ್ತಿಕಾ ವಿಲಸಿತೈಃ ಸ್ತಂಭೈಶ್ಚ ಹೇಮೈಃ ಶುಭೈಃ ದ್ವಾರೈಶ್ಚಾಮರರತ್ನರಾಜಖಚಿತೈಃ ಶೋಭಾವಹೈರ್ಮण्डितैः ಚತ್ರಾಕೈರಪಿ ಚಿತ್ರಶङ्ಖಶಬಲೈಃ ಸ್ಥಿತೈಃ ಸ್ವಸ್ತಿಕೈಃ ಮುಕ್ತಾಜಾಲವಿನಮ್ರಮण्डಪಯುತೈರ್ವಜ್ರೈಶ್ಚ ಸೋಪಾನಕೈಃ ನಾನಾರತ್ನವಿನಿರ್ಮಿತೈಶ್ಚ ಕಲಶೈರತ್ಯन्तಶೋಭಾವಹम् ಮಾಣಿಕ್ಯೋಜ್ಜ್ವಲದೀಪದೀಪ್ತಿಖಚಿತೈರಲ್ಪೈರ್ವಿಲಾಸಾಸ್ಪದಂ ಧ್ಯಾಯೇ ಮಂಡಪಮರ್ಚನೇಷು ಸಕಲೇಷು ವಿದಂತಾಸಕಃ. ಸ್ವಾಮಿನ್ ಸರ್ವಜಗನ್ನಾಥ ಯಾವತ್ತೋ ಯಾವಸಾನಕಂ ತಾವತ್ತ್ವಂ ಪ್ರೀತಿಭಾವೇನ ಯಂತ್ರೇऽಸ್ಮಿन् ಕಲಶೇऽಸ್ಮಿन् ಸನ್ನಿಧಿಂ ಕುರು. ಸಿಂಧೂರಾರುಣಕಾಂತಿಬಿಂದುವದನಂ ಕೇಯೂರಹಾರಾದಿಭಿಃ ದಿವ್ಯೈರಾಭರಣೈರ್ವಿಭೂಷಿತತನುಂ ಸ್ವರ್ಗಾದಿಸೌಖ್ಯಪ್ರದಂ ಅಂಬೋಜಾಭಯಶಕ್ತಿಕುಕ್ಕುಟಧರಂ ದಿವ್ಯಾಂಗರಾಗೋಜ್ಜ್ವಲಂ ಸುಬ್ರಹ್ಮಣ್ಯಮುಪಾಸ್ಮಹೇ ಪ್ರಣಮತಾಂ ಸರ್ವಾರ್ಥಸಿದ್ಧಿಪ್ರದಂ. ಸಹಸ್ರವಕ್ತ್ರಂ ದ್ವಿಸಹಸ್ರಜಿಹ್ವಂ ವಿಷಂಗನೇತ್ರಂ ಕಪಿಲಾಂಶುಕಾಢ್ಯಂ ವಿಷಾಯುಧಂ ಪ್ರಜ್ವಲದಂಷ್ಟ್ರಬಾಹುಂ तं ನಾಗರಾಜಂ ಪ್ರಣತೋऽಸ್ಮಿ ನಿತ್ಯಂ. ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಓಂ ಯಾ ಫಲಿನೇರ್ಯಾ ಅಫಲಾ ಪುಷ್ಪಾಯಾಶ್ಚ ಪುಷ್ಪಿಣೇ ಬೃಹಸ್ಪತಿ ಪ್ರಚೋದಯಾತ್ ಮುಂಚಂತುಂಬಸಃ. ಹೇಳಿ ಎಲ್ಲ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಃ ತವ ತೇನ ಮೇ ಸಫಲ ಅವಾಪ್ತಿಃ ಭವೇತ್ ಜನ್ಮನಿ ಜನ್ಮನಿ ಸರ್ಪಾದಿ ಅಷ್ಟಕುಲ ನಾಗದೇವತಾಭ್ಯೋ
ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತಃ ತವ ತೇನ ಮೇ ಸಫಲ ಅವಾಪ್ತಿಃ ಭವೇತ್ ಜನ್ಮನಿ ಜನ್ಮನಿ ಸರ್ಪಾದಿ ಅಷ್ಟಕುಲ ನಾಗದೇವತಾಭ್ಯೋ ನಮಃ.
ನಮಃ ಇದಂ ಪೂರ್ಣಫಲಂ ಸಮರ್ಪಯಾಮಿ.
ಇದಂ ಪೂರ್ಣಫಲಂ ಸಮರ್ಪಯಾಮಿ.
ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ಕೊಂಡು ನಿಮ್ಮ ಮನಸ್ಸಲ್ಲಿ ಇದನ್ನೆಲ್ಲ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿ. ಹಾಗೆ ನೀವು ಪ್ರಾರ್ಥನೆ ಆದ್ಮೇಲೆ ಹಣ್ಣಿನ ತಟ್ಟೆನ ಕೆಳಗಡೆ ಇಡಿ.